ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. ಇವತ್ತು ಒಂದು ಎರಡು ದಿವಸದಿಂದ ನಾನು ಬ್ಲಾಗ್ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಶೂಟಿಂಗಲ್ಲಿದ್ದೆ. ಶೂಟಿಂಗಲ್ಲಿದ್ದ ಕಾರಣ ನಾನು ಬ್ಲಾಗ್ ಮಾಡೋಕ್ಕಾಗಿಲ್ಲ. ಮತ್ತು ಇವತ್ತು ನನ್ನ ಶೂಟಿಂಗ್ನ ಕಡೆಯ ದಿನ. ಇವತ್ತು ಬನ್ನಿ, ಎಲ್ಲರನ್ನೂ ಒಂದ್ಸಲ ಪರಿಚಯ ಮಾಡಿಸ್ತೀನಿ, ತೋರಿಸ್ತೀನಿ. ನಮ್ಮ ಜೊತೆ ಯಾರ್ಯಾರು ಶೂಟಿಂಗ್ ಮಾಡಿದ್ರು ಅದನ್ನೆಲ್ಲ ಮಾತಾಡ್ಸಿಸ್ತೀನಿ. ಮತ್ತು ನಮ್ಮ ಡೈರೆಕ್ಟರ್ ಸರ್ನು ಒಂದ್ಸಲ ಸಾಧ್ಯ ಆದರೆ ಆಯಂತ ವಿಶ್ ಮಾಡಿಸ್ತೀನಿ. ಬನ್ನಿ, ಆಮೇಲೆ ಹೇಳ್ತೀನಿ ಇದು ಯಾವ ಫಿಲಮು ಏನು ಅಂತ ಎಲ್ಲ. ಹಾಂ, ಆ ಶೂಟಿಂಗಲ್ಲಿ ಬೆಳಗ್ಗೆ ಕಾಸ್ಟ್ಯೂಮ್ ಅವ್ರ ಹತ್ರ ಬಂದ್ಬಿಟ್ಟು ಈಗ ಐರನ್ ಮಾಡಿಸ್ಕೊತಾ ಇದ್ದೀನಿ. ಒಂದು ವೈಟ್ ಆ್ಯಂಡ್ ವೈಟ್ ಕಾಸ್ಟ್ಯೂಮ್ ಇದೆ ನಮ್ಮದು. ಅಣ್ಣವರು ನೀಟಾಗಿ ಐರನ್ ಮಾಡಿಕೊಡ್ತಾರೆ. ಅಣ್ಣವರು ಒಂದು ಹದಿನೈದು ವರ್ಷ ಆಯ್ತಂತೆ ಸಿನಿಮಾ ಇಂಡಸ್ಟ್ರೀಲಿ ಆರಾಮಾಗಿ ಕೆಲಸ ಮಾಡ್ತಾರೆ. ಫುಲ್ಲು ರೆಡಿ ಈಗ ನಾವು.
ಏ ಎಲ್ಲ ಮೇಕಪ್ ರೌಡಿ ಥರ ಇದ್ದೀರಲ್ಲ.
ಏನು ಶಿವ ನಿಂದು? ಸ್ವಲ್ಪ ತೋರಿಸಿ ಸರ್ ನಿಮ್ಮ ಫೋಟೋನ. ಹಾಂ, ನಮ್ಮ ಚಾನಲ್ಗೆ ವ್ಯೂಸ್ ಆಗದೆ, ನಮ್ಮ ಚಾನಲ್ಗೆ ವ್ಯೂಸ್ ಆಗದೆ ಇಂಥವ್ರಿಂದ. ಹಾಂ, ನಮ್ಮ ಸ್ವರೂಪಣ್ಣವರು ಸೀರಿಯ ತುಂಬಾ ಸೀನಿಯರ್ ನಮ್ಗೆ. ನಮ್ಮ ಸರಸಿಕೋರೆ ಇವತ್ತು. ನಮಸ್ಕಾರ ಸರ್, ಏನಂತೀರಾ ಸಮಾಚಾರ?
ಎಲ್ಲ ನೀವು ನೀವು ಸಿಕ್ಕಿರೋದೇ ಸಮಾಚಾರ.
ನೀವೇನಾರ ಹೇಳಲೇಬೇಕೀಗ ನಮ್ಮ ಚಾನಲ್ಗೆ.
ಅಯ್ಯೋ ರಾಮನೇ, ಏನೋ ಹೇಳಿದ್ರು, ಏನೋ ಹೇಳ ನಾನು.
ಹೆಂಗೆ ನೋಡಿ, ನಮ್ಮ ಇವರು ನಮ್ಮ ಹೊಸ ಫ್ರೆಂಡು.
ಹೆಸರು ಹೇಳಿ.
ಹೆಸರು ಹೇಳಿ ಸರ್.
ಸಂತೋಷ್. ಏಯ್, ನಿನ್ನ ಹೆಸರು ಸಂತೋಷ್ ಅಂತ.
ಸರ್, ನಾವು ಸಿನಿಮಾದವರು ಅಲೆಮಾರಿ ಜೀವನ ಇದ್ದಂಗೆ. ಹೊಸ ಹೊಸ ಜನರು ಸಿಗ್ತಾ ಇರ್ತಾರೆ, ಹೊಸ ಪರಿಚಯ ಆಯ್ತಾ ಇರ್ತದೆ. ಹೆಸರು ಮುಖ್ಯ ಅಲ್ಲ ಸರ್, ಫ್ರೆಂಡ್ಶಿಪ್ ಮುಖ್ಯ, ವಿಶ್ವಾಸ ಮುಖ್ಯ, ಪ್ರೀತಿ ಮುಖ್ಯ.
ಅದಲ್ಲ, ಅದು ಎಷ್ಟೋ ಟೈಮು ಫೇಸ್ ನೆನಪಿರುತ್ತೆ, ಹೆಸರು ನೆನಪಿರಲ್ಲ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಅಂದ್ರೆ ಹೃದಯದಲ್ಲಿದ್ದಾರೆ ಅಂತ ಅರ್ಥ ಅಲ್ವಾ?
ನೋಡಿ, ಇದೊಂದು ಮಾತು ಸಾಕು ಸರ್ ನನ್ನ ಬ್ಲಾಗ್ ಓಡಕ್ಕೆ. ಇದೊಂದು ಮಾತು ಸಾಕು ನನಗೆ. ಮತ್ತೆ ನೀವೇನಂತೀರಾ?
ಏನ್ ಹೇಳೋಣ?
ಆ ಕಡೆ
ಆ ಕಡೆ ಆ ಕಡೆ.
ಸಾಕೆ. ಇವಾಗ ಇವ್ರು ಇವಾಗ ತಾಡ್ರ ಮಾತಿಗೆ ಇವತ್ತು ನನ್ನ ಬ್ಲಾಗು ಒಂದು ತೌಸಂಡ್ ಕಿತ್ಕೊ ಓಡೋಡುತ್ತದೆ.
ಅಯ್ಯೋ ಆಯ್ತು, ಅಯ್ಯೋ ಗೋವಿಂದ, ಆಗ್ಲಿ ಬೇಡ, ಒಳ್ಳೇದಾಗ್ಲಿ.
Thank you.
Second costume. ಮೈಸೂರಲ್ಲೇ ಶೂಟಿಂಗ್ ಇರೋದ್ರಿಂದ ಈಗ ಬ್ರೇಕ್ ಟೈಮು. ಹಂಗೆ ಒಂದು ರೌಂಡ್ ತಿರ್ಗಾಡ್ಕೊಂಡು ಮಜ್ಜಿಗೆ ಕುಡ್ಕೊಂಡು ನಾನು ನನ್ನ ಫ್ರೆಂಡ್ ಅನಿಲು ಏಯ್ ಬರಲೇ ಮತ್ತೆ ಶೂಟಿಂಗ್ ಸ್ಪಾಟ್ಗೆ ಹೋಗ್ತಾ ಇದ್ದೀವಿ. ಮೈಸೂರಲ್ಲಿ ಶೂಟಿಂಗ್ ಬಿದ್ದರೆ ನಮಗೆ ತುಂಬ ಈಸಿ, ಆಟ ಆಡ್ಕೊಂಡು ಮಾಡ್ಬೋದು. ಅದೇ ಬೇರೆ ಬೇರೆ ಕಡೆ ಬಿದ್ದುಬಿಟ್ರೆ ಕಷ್ಟ. ಮತ್ತೆ ಒಳಗಡೆ ಬಂದ್ವಿ ಇವಾಗ ಶೂಟಿಂಗ್ ಸ್ಪಾಟ್ ಒಳಗಡೆ. ನನ್ನ ತವರು ಕೋಟೆಯಾದರೂ ನನ್ನ ಯಾರು ಸುಸ್ತಾಗೋದ್ರು ಶೆಡ್ಡಾಗೋದ್ರು.
ಸುಸ್ತಾಗೋದ್ರು ಡಲ್ಲಾಗೋದ್ರು ಶಡ್ಡಾಗಿ ಹೋದ್ರಲ್ಲಪ್ಪೋ ಡರಂಟಂಗ್.
ತೆಂಡೂಲ್ಕರ್ ಬ್ಯಾಟಿಂಗ್ ಕಣೋ. ಮಾರ್ನಿಂಗ್. ನಿನ್ನೆ ಶೂಟಿಂಗ್ ಮುಗಿಯೋದು ತುಂಬ ಲೇಟ್ ಆಗ್ಬಿಡ್ತು. ಶೂಟಿಂಗ್ ಸ್ಪಾಟಲ್ಲಿ ನಾನು ಬ್ಲಾಗ್ನ ಕಂಪ್ಲೀಟ್ ಮಾಡೋಕ್ಕೆ ಆಗಲಿಲ್ಲ. ಆಮೇಲೆ ಈಗ ಜ್ಞಾಪಕ ಆಯಿತು, ಅಯ್ಯೋ ನಾನು ಲಾಸ್ಟ್ ಕ್ಲೈಮ್ಯಾಕ್ಸ್ ಮಾಡ್ಕೊಳ್ಳಿಲ್ವಲ್ಲ ಅಂತ ತುಂಬ ಬೇಜಾರಾಯಿತು. ಆಮೇಲೆ ಸರ್ ಎಲ್ಲರನ್ನೂ ಒಂದ್ಸಲ ತೋರಿಸ್ಬೇಕಾಗಿತ್ತು ನನ್ನ ಬ್ಲಾಗಲ್ಲಿ, ಚೆನ್ನಾಗಿರ್ತಿತ್ತು. ಓಕೆ ಆಯ್ತು, ನೆಕ್ಸ್ಟ್ ಟೈಮ್ ತೋರಿಸೋಣ. ಅದು ನಾನು ಇವತ್ತು ನಿನ್ನೆ ಹೋಗಿ ಶೂಟಿಂಗು ಪಬ್ಬರ್ ಅಂತ ಹೇಳ್ಬಿಟ್ಟು ನಮ್ಮ ರಾಮು ಸರ್ ಅವ್ರ ಮಗ ಹೀರೋ, ಅದಕ್ಕೆ ತುಂಬ ಚೆನ್ನಾಗಿತ್ತು. ಮತ್ತು ಇನ್ನೊಂದಿನ ಮಡಿಕೇರಿಯಲ್ಲಿದೆ ಶೂಟಿಂಗು. ಆ ಸಮಯದಲ್ಲಿ ಸಾಧ್ಯ ಆದರೆ ನಾನು ಆ ಬ್ಲಾಗ್ನ ಮಾಡ್ತೀನಿ. ಓಕೆ, ಈಗ ಈ ಬ್ಲಾಗ್ನ ಎಂಡ್ ಮಾಡಿ ಇವತ್ತು ಬೇರೆ ಕೆಲಸ ಇದೆ, ಆ ಕೆಲಸಕ್ಕೆ ಹೋಗೋಣ ಬನ್ನಿ. ಓಕೆ, ಈ ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ at Kalachandana one four three eight YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you very much.